ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಟಿಪ್ಪರ್ ಮಾರಾಟಕ್ಕೆ ತಂದಿದ್ದು ಫ್ರೆಂಡ್ಸ್. ನಿಮಗೆ ಏನಾದರೂ ಬೇಕಾದಲ್ಲಿ ಈ ನಂಬರ್ಗೆ ಈಗಲೇ ಕಾಂಟ್ಯಾಕ್ಟ್ ಮಾಡ್ಬೋದು. ಕೆಳಗಡೆ ಕೊಟ್ಟಿರುತ್ತೆ ವಿಡಿಯೋ ಕೆಳಗಡೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾರೆ. ಹಾಗಾದರೆ ಈ ಟಿಪ್ಪರ್ ಬಗ್ಗೆ ಓನರ್ ವಯಸ್ಸಲ್ಲಿ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದಾರೆ, ಒಂದ್ಸಲ ಕೇಳಿಸ್ಕೊಂಬರೋಣ ಬನ್ನಿ.
ಗಾಡಿ ಮಾಡಲ್ ಯಾವ ಸರ್ ಇದು?
ಎರಡು ಸಾವಿರದ ಹದಿನಾರು ರೀ.
ಎರಡು ಸಾವಿರ ಹದಿನಾರು. ಓನರ್ ರೀ?
ಸ ತರ್ಡ್ ಓನರ್ ರೀ.
ಗಾಡಿ ಹೆಸ್ರು ನಮ್ಗೆ ಅಷ್ಟೊಂದು ಗೊತ್ತಿಲ್ಲ ರೀ, ಟ್ಯಾಕ್ಟ್ರ್ ಬಗ್ಗೆ ಗೊತ್ತಿದ್ದಂಗೆ ರೀ. ಇದು ಗಾಡಿ ಸಂಪೂರ್ಣ ಮಾಹಿತಿ ನೀವೇ ಕೊಡಿರಿ. ಗಾಡಿ ಯಾವ್ದು ರೀ ಇದು?
ಟಾಟಾ ಟಿಪ್ಪರ್ ರೀ.
ಟಾಟಾ ಟಿಪ್ಪರ್ ಅಲ್ಲ ರೀ, ಓಕೆ ರೀ. ಅದು ಕಂಡೀಷನ್ ಹೆಂಗೈತೆ ರೀ?
ಹಾಂ, ಕಂಡೀಷನ್ ಗುಡ್ ಕಂಡೀಷನ್ ಐತ್ರಿ.
ಫಸ್ಟ್ ಓನರ್ ಅಂದ್ರಲ್ಲ ರೀ ಗಾಡಿ ರೀ?
ಮೂರು ಓನರ್ ಆಗೈತೆ ರೀ.
ಎರಡು ಓನರ್ ಆಗೈತೆ ರೀ, ಓಕೆ ಓಕೆ.
ಹಾಂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದಾವೆ ರೀ?
ಕ್ಲಿಯರ್ ಅದಾರ ಸರ.
ಗಾಡಿ ಲೊಕೇಶನ್ ರೀ?
ಇದು ಲೋಕಾಪುರ ರೀ.
ಪ್ರಾಪರ್ ಲೋಕೋಪುರದಾಗ ಸಿಗುತ್ತಲ್ಲ ರೀ?
ಹಾಂ ರೀ.
ಪ್ರೈಸ್ ಏನಾಯ್ತು ಸರ್ ಫೈನಲ್ ರೀ?
ಅದು ಹದಿಮೂರುವರೆ ಹೇಳಿದ್ದೀವಿ ರೀ.
ಹ್ಞೂ ರೀ.
ಒಂದು ಹದಿಮೂರು ತನಕ ಬಂದರೆ ಕೊಡ್ತೀವಿ ನೋಡಿರಿ.
ಗಾಡಿ ಏನು ಇಂಜನ್ದಾಗ ಏನು ಇದು ಇರಲ್ಲ ರೀ?
ಯಪ್ಪ, ಕಂಡೀಷನ್ ಐತೆ ಸರ ಗಾಡಿ.
ಆಯ್ತು ಸರ್, ಇವತ್ತು ಅಪ್ಲೋಡ್ ಮಾಡ್ತೇನೆ ತೊಗೊರಿ ನಿಮ್ಗೆ ಎಷ್ಟೊತ್ತಿದ್ರೂ ನಾ ರೀ.
ನಾಲ್ಕು ಟೈರ್ ಬರ್ ಮಾಡಿ ಸರ್.
Okay sir, okay.
ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಾಯ್ಸಲ್ಲೇ ನೀವು ಕೇಳಿದ್ರೆ ಅನ್ಕೊತೀನಿ. ಒಂದು ವೇಳೆ ಸಣ್ಣ ಪುಟ್ಟ ನಿಮಗೆ ಡೌಟ್ ಏನಾದರೂ ಇದ್ದರೆ ನೀವಾಗಲೇ ಕಾಲ್ ಮಾಡಿಬಿಟ್ಟು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಮಾತಾಡ್ಬೋದು. ವಿಡಿಯೋ ಕೆಳಗಡೆ ನಂಬರ್ ಇರುತ್ತೆ, ವಿಡಿಯೋ ಒಳಗಡೆ ಇದ್ದ ನಂಬರ್ ನನ್ನ ನಂಬರ್ ಆಗುತ್ತೆ. ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನನ್ನ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ನಿಮ್ಮ ಮನೇಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಹಾಗೆ ಇವ್ರು ಹೇಳಿದಂಥ ಪ್ರೈಸ್ ಕೂಡ ಫಿಕ್ಸ್ ಬೆಲೆ ಇಲ್ಲ, ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ನಮ್ಮ ಚಾನಲ್ ಹೆಸರು ಹೇಳ್ರಿ, ಇನ್ನೂ ಡಿಸ್ಕೌಂಟ್ ಮಾಡಿಕೊಡ್ತಾರೆ. ಈಗಲೇ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾರು ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡೋಕ್ಕೆ ಹೋಗಬೇಡಿ. ಪಕ್ಕಾ ಕೊಂಡ್ಕೊಳ್ಳೋರಿದ್ರೆ ಮಾತ್ರ ಕಾಲ್ ಮಾಡಿ. ಯಾಕಂದರೆ ಸುಮ್ಮನೆ ಟೈಮ್ ಪಾಸ್ ಮಾಡಿದ್ರೆ ಅವ್ರಿಗೂ ತುಂಬ ಕೆಲಸಗಳಿರ್ತವೆ. ಒಳ್ಳೆಯ ಬೈಯರ್ ಅಥವಾ ತೊಗೊಳ್ಳೋರಿದ್ದರೆ ಕಾಲ್ ಮಾಡ್ಬೋದು. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಈ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಗಾಡಿಗಳನ್ನು ತೊಗೊಳಿಕ್ಕಂದ್ರೂ ಪರವಾಗಿಲ್ಲ, ಬಟ್ ಆನ್ಲೈನ್ದಾಗ ಅಡ್ವಾನ್ಸ್ ಕೊಡೋದಾಗಲಿ, ಸಂಸ್ಕಾರಕ್ಕೆ ಅಂತೇಳಿ ಐದು ಸಾವಿರ ಬಿಡೋದಾಗಲಿ, ಈ ಥರ ಏನು ಕೆಲಸ ಮಾಡೋಕೆ ಹೋಗ್ಬೇಡ್ರಿ. ಗಾಡಿ ಇಷ್ಟ ಆಯ್ತಂದ್ರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಯಾರಾದರೂ ಒನ್ ಡೇ ಅಂದ್ರೆ ಒಂದು ದಿನದ ಪೂರ್ತಕ ಮಿಸ್ತ್ರಿಗೆ ಪೇಮೆಂಟ್ ಕೊಟ್ಟಾದರೂ ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನ ಚೆಕ್ ಮಾಡಿ ತಗೊಳ್ಳಿ. ಹಾಗೆ ನಮ್ಮ ಚಾನಲಲ್ಲಿ ತುಂಬ ಗಾಡಿಗಳು ಬರೋದೇ ಅಪರೂಪ ಆಗಿಬಿಟ್ಟಿದೆ ಇತ್ತಿತ್ತಲಾಗಿ. ಬರ್ತಾ ಇರ್ತವೆ, ಸ್ವಲ್ಪ ನಮಗೂ ಟೈಮ್ ಸಿಗ್ತಾಯಿಲ್ಲ, ಆವಾಗವಾಗ ಬಿಡ್ತಾ ಇರ್ತೀವಿ, ನೋಡ್ತಾ ಇರಿ. ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದು ಕಡಿಮೆ ಟೈಮಲ್ಲಿ ನಮ್ಮದು ಹದಿನೈದು ಸಾವಿರ ಸಬ್ಸ್ಕ್ರೈಬ್ ಕೂಡ ಆಗಿದ್ದಾರೆ. ಅವರಿಗೋಸ್ಕರ ನಾವು ವಿಡಿಯೋ ಮಾಡಲೇಬೇಕಾಗತ್ತೆ. Okay friend, thank you for watching. ನಮಸ್ಕಾರ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್.